ಕಿರಿಕ್ ಕೀರ್ತಿ ಅವರೇ, ಚೆನ್ನಾಗಿದ್ದೀರಾ? ಹ್ಮ್ welcome to my show R V K Studios. ನಿಮ್ಮ ಬಗ್ಗೆ, ನಿಮ್ಮ ಒಂದಷ್ಟು ದೊಡ್ಡ ದೊಡ್ಡ ಗನಂದಾರಿ ಕೆಲಸಗಳ ಬಗ್ಗೆ ಈ ಒಂದು ವಿಡಿಯೋ. ನನ್ನ ವಿಡಿಯೋ ಮೂಲಕ ನಿಮ್ಮ ಒಂದಷ್ಟು ಕೆಲಸಗಳನ್ನ ಇವತ್ತು ಬಯಲಿಗೆಳಿತಾ ಇದ್ದೀನಿ ಈ ಒಂದು ವಿಡಿಯೋ ಮೂಲಕ. ವಿಚಾರಕ್ಕೆ ನಾನು ಬರೋದಾದ್ರೆ, ಮೊದಲನೇದಾಗಿ ಸೌಜನ್ಯ ವಿಚಾರ ಶುರುವಾದಾಗಿಂದನೂ ಕೀರ್ತಿ ಅಣ್ಣ ತುಂಬಾ ತುಂಬಾ ಕಷ್ಟಪಟ್ಟಿದ್ದಾರೆ ಆ, ನ್ಯಾಯ ಕೊಡ್ಸೋದಕ್ಕೆ. ಅದು ಯಾರಿಗೆ ನ್ಯಾಯ ಕೊಡ್ಸೋಕೆ ಅಂತ ನನಗೂ ಸ್ವಲ್ಪ ಅವಾಗ ಕನ್ಫ್ಯೂಸ್ ಆಗ್ತಾ ಇರ್ತೀನಿ. ಆ, ನ್ಯಾಯ ಯಾರಿಗೆ ಕೊಡಿಸ್ತಾ ಇರ್ತೀರಾ ಸ್ವಲ್ಪ ನನಗೆ ಯಾವಾಗ ಹೆಸರು ಹೇಳ್ತಾ ಇರಿ. ಕಿರಿಕ್ ಕೀರ್ತಿ ಅಣ್ಣ. ನೆಕ್ಸ್ಟ್ ಬಂದ್ರೆ, ಮೊದಲನೇದಾಗಿ ಸಮೀರ್ ಒಂದು ವಿಡಿಯೋ ಬಿಟ್ರು, ಅದಾದ್ಮೇಲೆ ನೀವೊಂದಷ್ಟು ವಿಡಿಯೋಗಳನ್ನ ಬಿಟ್ರಿ, ಎಲ್ಲ ಲಾಜಿಕ್ಲೆಸ್ಸು. ಆ ಲಾಜಿಕ್ಲೆಸ್ ವಿಡಿಯೋಗಳಿಂದ ನಾವೊಂದಷ್ಟು ವಿಡಿಯೋಗಳನ್ನ ಮಾಡಿದ್ವಿ ನಿಮ್ಮ ವಿರುದ್ಧ. ಅದಾದ್ಮೇಲೆ ಎಲ್ಲರೂ ಕೂಡ ನಿಮ್ಮ ಅಪೋಸಿಟ್ ವಿಡಿಯೋ ಮಾಡಿದ್ರು ಅಂತ ನೀವು ಸೈಲೆಂಟ್ ಆಗ್ಬಿಟ್ರಿ. ನೀವು ಒಪ್ಕೊಂಡ್ರು ಒಪ್ಕೊಳ್ಳದೆ ಹೋದ್ರು ಇದೇ ಸತ್ಯ, ನೀವು ಸೈಲೆಂಟ್ ಆಗ್ಬಿಟ್ರಿ. ಈಗ ಮೊನ್ನೆ ಮೊನ್ನೆ ಅಷ್ಟೇ ಒಂದು ವಿಡಿಯೋದಲ್ಲಿ ಕಿರಿಕ್ ಕೀರ್ತಿ ಅವ್ರು ಹೇಳ್ತಿದ್ದಾರೆ, ಸೌಜನ್ಯ ಅವರ ತಾಯಿ ತನ್ನ ಮಗಳಿಗೆ ಒಳ್ಳೇದನ್ನು ಬಯಸ್ತಾ ಇಲ್ಲ, ಅವರ ತಾಯಿಯಿಂದನೇ ಸೌಜನ್ಯ ಆತ್ಮಕ್ಕೆ ನೆಮ್ಮದಿ ಇಲ್ಲ. ಅವರ ತಾಯಿನೇ ಹೇಳ್ತಾ ಇದ್ದಾರೆ, ನನ್ನ ಮಗಳು ಗ್ಯಾಂಗ್ ಡ್ಯಾಶ್ ಆಗಿ ಆ, ಅತ್ತೆಗೆ ಒಳಗಾದ್ಲು, ಸೊ ಹಾಗಾಗಿ ಈ ರೀತಿ ಮಾಡಿ ಅವಳನ್ನ ಪ್ರಾಣ ತೆಗೆದ್ರು, ಸೊ ಹಾಗಾಗಿ ಸ್ವಲ್ಪನಾದ್ರೂ ನಾಚಿಕೆ ಆಗಲ್ವಾ ಅಂತಂದೇಳಿ ಅವ್ರ ತಾಯಿಗೆ ಒಂದು ವಿಡಿಯೋ ಮಾಡಿದ್ದಾರೆ. ಅದೊಂದು ಬೈಟ್ ಇದೆ, ಆ ಒಂದು ವಿಡಿಯೋ ಬೈಟ್ ನೋಡಿ ನಾವು ಮಾತಾಡೋಣ ಅದ್ರ ಬಗ್ಗೆ. ಸರಿಯಾಗಿದೆ ಒಂದು ವಿಡಿಯೋ ಹೇಳ್ತೀನಿ.
ನನಗೆ ಇದರಲ್ಲಿ ಗ್ಯಾಂಗ್ ಆಗಿದೆ ಅಂಥವ್ರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಾನು ಅಷ್ಟು ವರ್ಷದಿಂದ ಆ, ನ್ಯಾಯ ಕೇಳ್ತಾ ಇದ್ದೀನಿ.
ದೇವರಾಣೆಗಳು ನನಗೆ ಹೊಟ್ಟೆಲ್ಲ ಉರಿದೋಯ್ತು. ಪಾಪ ಪವಿತ್ರವಾಗಿ ಸತ್ತು ಸ್ವರ್ಗದಲ್ಲಿರುವ ಹೆಣ್ಣು ಮಗಳ ಮೇಲೆ ಅವಳದ್ದೇ ತಾಯಿ ಗ್ಯಾಂಗ್ ರೇಪ್ ಇದೆ ಅಂತ ಆರೋಪ ಮಾಡೋದಿದೆಯಲ್ಲ, ಯಾವ ಸಾಕ್ಷಿ ಆಧಾರಗಳಲ್ಲಿದೆ? ಅದು ಹೊಟ್ಟೆ ಉರಿಯುತ್ತೆ. ಆ ಹೆಣ್ಣುಮಗುಗೆ ಅಲ್ಲೂ ನೆಮ್ಮದಿಯಾಗಿರ್ಲಿಕ್ಕೆ ಸ್ವತಃ ಅವರ ತಾಯಿ ಬಿಡ್ತಿಲ್ಲ ಅನ್ನುವಂತಹ ಕೋಪ.
ಹಾ, ನೋಡಿದ್ರಲ್ಲ, ಪವಿತ್ರವಾಗಿ ಸತ್ತು ಸ್ವರ್ಗದಲ್ಲಿರ್ತಕ್ಕಂಥ ನಮ್ಮ ಸೌಜನ್ಯಗೆ ಅಲ್ಲೂ ಕೂಡ ನೆಮ್ಮದಿಯಾಗಿರಕ್ ಬಿಡ್ತಾ ಇಲ್ಲ ಅವರ ತಾಯಿ ಅಂತ ಹೇಳ್ತಾ ಇದ್ದಾರೆ. ನಾನು ನಿಮ್ಗೆ ಒಂದೇ ಒಂದು ಕೇಳ್ತೀನಿ, ಪವಿತ್ರವಾಗಿ ಹೋಗಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ ಈ ವಿಡಿಯೋದಲ್ಲಿ. ಹಾಗಾದ್ರೆ ಮುಂಚೆ ನೀವು ವಿಡಿಯೋ ಮಾಡಿದ್ರಲ್ಲ, ಸಮೀರ್ ಫಸ್ಟ್ ವಿಡಿಯೋ ಬಿಟ್ಟಾಗ, ಆವಾಗ ನಿಮ್ಮ ಬುದ್ಧಿ ಎಲ್ಲೋಗಿತ್ತು? ಸೆಗಣಿ ತಿನ್ನಕ್ ಹೋಗಿತ್ತಾ? ಸೆಗಣಿ ತಿನ್ನಕ್ ಹೋಗಿತ್ತಾ ನಿಮ್ಮ ಬುದ್ಧಿ ಆವಾಗ? ಆವಾಗ ನಿಮ್ಮ ಬಾಯಲ್ಲಿ ನೀವೇ ಹೇಳಿದ್ರಿ ಸಂತೋಷ್ ರಾವೇ ಮಾಡಿದ್ದು ಅಂತಂದೇಳಿ. ಹಾಗಾದ್ರೆ ಸಂತೋಷ್ ರಾವ್ ಏನ್ ಮಾಡಿದ್ದು? ಚಿಕನ್ ಮಾಡಿದ್ದ, ಮಟನ್ ಮಾಡಿದ್ದ, ಏನ್ ಮಾಡಿದ್ದು? ಇದೇ ಕೆಲಸ ತಾನೇ ಮಾಡಿದ್ದು. ಹಾಗಾದ್ರೆ ಪವಿತ್ರವಾಗಿ ಹೋಗಿರ್ತಕ್ಕಂಥ ಸೌಜನ್ಯಗೆ ನ್ಯಾಯ ನೆಮ್ಮದಿ ಅಂತ ಮಾತು ಇವಾಗ ಯಾಕೆ ಬರ್ತಾ ಇದೆ? ಹೊಟ್ಟೆಗೆ ಇವಾಗಿನ ಸೆಗಣಿ ತಿಂತಾ ಇದ್ದೀರಾ ಇತ್ತೀಚೆಗೆ, ಅಥವಾ ಏನಾದ್ರೂ ಬುದ್ಧಿ ಭ್ರಮಣೆ ಆಗ್ತಿದೆನಾ? ಮಾತು ನಿಮ್ಗಷ್ಟೆಲ್ಲ ಸ್ವಾಮಿ, ನಮಗೂ ಬರುತ್ತೆ. ಯಾಕೆ ಸೈಲೆಂಟ್ ಆಗಿದ್ದೀವಿ ಅಂತಂದ್ರೆ ಸುಮ್ ಸುಮ್ಮನೆ ನಿಮ್ಮನ್ನ ಬಯಲಿಗೆ ಎಳೆದು ಪಬ್ಲಿಸಿಟಿ ಕೊಡಬಾರ್ದು ಅಂತಂದೇಳಿ, ಯಾರಿಗೆ ಬೇಕೋ ಅವ್ರಿಗೆ ಪಬ್ಲಿಸಿಟಿ ಕೊಟ್ಟು ನಮ್ಮ ಒಂದು ಚಾನಲ್ ಮೂಲಕ ಹೈಪ್ ಕ್ರಿಯೇಟ್ ಮಾಡಬಾರ್ದು ಅಂತಂದೇಳಿ. ಮೊದಲನೇ ವಿಡಿಯೋದಲ್ಲಿ ನೀವೇ ಹೇಳಿದ್ದೀರಾ ಸಂತೋಷ್ ರಾವ್ಗೆ ಅದ್ಯಾವುದೋ ಏನೋ ಒಂದು ಕಾಯಿಲೆ ಇತ್ತು. ಆ ಒಂದು ಕಾಯಿಲೆ ಇದ್ದಿದ್ರಿಂದ ಅವನು ಸ್ವತಃ ಲೈಂಗಿಕ ಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದಾನೆ. ಆಗ ಬಲವಂತವಾಗಿ ಅವನು ಆ ಒಂದು ಕ್ರಿಯೆ ನಡೆಸಿದ್ದಕ್ಕೇನೆ ಅವನ ಒಂದು ಪ್ರೈವೇಟ್ ಪಾರ್ಟಲ್ಲಿ ಗಾಯಗಳಾಗಿ ಅವನಿಗೆ ಅದೆಲ್ಲ ಒಂದಷ್ಟು ಮೆಡಿಕಲ್ ರಿಪೋರ್ಟಲ್ಲಿ ಅದು ಎಂಟರ್ ಆಗಿದೆ ಅಂತಂದ್ರೆ ನೀವೇ ಹೇಳಿದ್ರಿ. ಸೊ ಇದು ಯಾವ ಕೇಸಲ್ಲಿ? ಇದೇ ಸೌಜನ್ಯ ಕೇಸಲ್ಲಿ. ಹಾಂ, ಅವತ್ತಿನ ದಿನ ಆಗಿತ್ತು, ಇವತ್ತಿನ ದಿನ ಆಗಿಲ್ಲ. ಹಾಂ, ಅವತ್ತಿನ ದಿನ ನೀವೇ ನಿಮ್ಮ ಬಾಯಾರೆ ಅಪವಿತ್ರ ಮಾಡಿದ್ರಿ. ಇದು ಯಾವುದಿದು ಹೊಸ್ದಾಗಿ ಕತೆ? ಅವರ ಅಮ್ಮ ಮಾತಾಡ್ತಾ ಇದ್ದಾರೆ ಅದೇ ಟಾಪಿಕ್ ಅಂದ ತಕ್ಷಣ ಅದು ಕುಡುಕ್ಬೇಕು ನೀವೊಂದು ಆಪೋಸಿಟ್ಟು. ಅದೇನು ಅಂತಂದ್ರೆ ಪವಿತ್ರವಾಗಿ ಹೋಗಿರ್ತಕ್ಕಂಥ ಸೌಜನ್ಯಗೆ ಅಲ್ಲೂ ಕೂಡ ನೆಮ್ಮದಿಯಾಗಿ ಬಿಡ್ತಾ ಇಲ್ಲ ಇವರ ತಾಯಿ. ಮಾತಾಡೋದು ಒಂದೇ ನಾಲ್ಗೆ. ಒಬ್ಬರು ಯೂಟ್ಯೂಬರ್ ಆಗಿದ್ದೀರಾ, ನಮಗಿಂತ ದೊಡ್ಡವರು, ಒಂದಷ್ಟು ಜನ ನಿಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಫಾಲೋ ಮಾಡ್ತಾವ್ರೆಲ್ಲ ಗೊತ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಅದನ್ನಾದ್ರೂ ಅದಕ್ಕೋಸ್ಕರ ಆದ್ರೂ ಅಟ್ಲೀಸ್ಟ್ ಒಂದು ನಂಬಿಕೆ ಅಂತ ಉಳಿಸ್ಕೊಳ್ಳಿ. ಮಾತನ್ನ ಒಂದ್ಸಲ ಕರೆಕ್ಟಾಗಿ ಆಡಿ, ಇವತ್ತೊಂದು ನಾಳೆ ಒಂದು ಆಡಬೇಡಿ. ಓಕೆ, ಆ ನಂಬಿಕೆ ನೆಟ್ಟುಗೊಳಿಸ್ಕೊಳ್ಳಿ. ಇನ್ನು ಎರಡನೇ ಪಾಯಿಂಟಿಗೆ ಬರ್ತೀನಿ. ಆ ಕಂಡೋರ್ ಮನೆ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡ್ತಿರಲ್ಲ ಸರ್ ನೀವು, ಮಹೇಶ್ ಶೆಟ್ಟಿ ತಿಮರೋಡಿ ಸರ್ ಬಗ್ಗೆ ಆಗಲಿ, ಗಿರೀಶ್ ಮಟ್ಟಣ್ಣವ್ರ ಬಗ್ಗೆ ಆಗಲಿ, ಸಮೀರ್ ಅವ್ರ ಬಗ್ಗೆ ಆಗಲಿ. ಸಮೀರ್ದು ಓಕೆ, ಏನೋ ಪಾಪ ಮುಸ್ಲಿಂ ಹುಡುಗ ಬೇಡ, ತರೋದೇ ಬೇಡ, ಅವನ್ನ ಸೆಂಟ್ರಿಗೆ ತರೋದೇ ಬೇಡ. ಓಕೆ, ಇವ್ರ ಬಗ್ಗೆ ಮಾತಾಡಿದ್ರಿ. ಇನ್ನು ನೆಕ್ಸ್ಟು ಈಗ ಯಾರ್ಯಾರ್ದು ಸಪೋರ್ಟಿಗೆ ಪರವಾಗೆಲ್ಲ ನಿಂತಿದ್ದೀರಾ, ಓಕೆ, ಅಪ್ರಿಷಿಯೇಟ್, ಖುಷಿ ಪಡ್ತೀವಿ. ಈಗ ನಾವು ನಿಮ್ದೊಂದು ಟಾಪಿಕ್ಗೆ ಬರ್ತೀವಿ. ನಿಮ್ಮ ಮನೇಲಿರ್ತಕ್ಕಂಥ ಎಷ್ಟೋ ತೂತುಗಳು, ನೀವು ಮಾಡಿದಂಥ ಎಷ್ಟೋ ತಪ್ಪುಗಳು, ಅವೆಲ್ಲ ಎಲ್ಲೋಯ್ತು ಸರ್? ಕಂಡೋರ್ ಮನೆ ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಆ ತಪ್ಪು ಮಾಡಿದ್ರು, ಈ ತಪ್ಪು ಮಾಡಿದ್ರು ಅಂತಂದೇಳಿ ಯಾವುದೋ ಕಟ್ಟುಕತೆಗಳನ್ನೆಲ್ಲ ಹೇಳ್ತೀರಾ. ಅವತ್ತು ಕಟ್ಟುಕತೆಗಳನ್ನೆಲ್ಲ ಕೇಳಿಸ್ಕೊಂಡು ಬಂದು ಇದೇನೋ ಇಲ್ವೋ ಗೊತ್ತಿಲ್ಲ, ಒಂದು ಖಾಲಿ ಪೇಪರ್ ಸೀಸ ಥರ ಬಂದ್ಬಿಟ್ಟು ಒಂದು ಪೇಪರ್ ಇಟ್ಕೊಂಡು ಬಂದು ತೋರಿಸ್ತೀರಾ. ಆ ಪೇಪರ್ ಆ ಪೇಪರ್ಲಿ ಏನಿದೆ ಅಟ್ಲೀಸ್ಟ್ ಹಿಂಗೆ ಕ್ಯಾಮ್ರಾ ಹಿಂಗೆ ತೋರಿಸ್ಬೇಕು, ಹಿಂಗಲ್ಲ, ಯಾವ ರೀತಿ ಈ ರೀತಿ ಅಲ್ಲ, ಈ ರೀತಿ ತೋರಿಸ್ಬೇಕು. ಆ ಕೆಲಸ ಒಂದು ಸಲನೂ ನೀವು ಮಾಡಲಿಲ್ಲ, ಆಯ್ತಾ? ಈಗ ನಿಮ್ದು ಇನ್ನೊಂದು ವಿಡಿಯೋ ಇದೆ, ಒಬ್ಬರು ದೊಡ್ಡ ವ್ಯಕ್ತಿಗಳು ನಿಮ್ಮ ಬಗ್ಗೆ ತುಂಬಾ ಚೆನ್ನಾಗಿ ರಿಸರ್ಚ್ ಮಾಡಿ ತಗೊಂಡು ಬಂದಿದ್ದಾರೆ, ನೀವೇನು ಮಾಡಿದ್ದೀರಾ ಅಂತಂದೇಳಿ ಒಂದು ಸ್ವಲ್ಪ ವಿಡಿಯೋ ಬೈಟ್ ನೋಡ್ಕೊಂಡು ಬನ್ನಿ. ನಿಮ್ಮ ರಾಸಲ್ಲಿ ಏನು ಅಂತ ನಾವು ಮಾತಾಡೋಣ. ಹ್ಮ್
ಈ ಒಂದು ಸುಮಾರು ದಿವಸದಿಂದ ಹುಡುಕ್ತಾ ಇದ್ವಿ, ಒಂದಿತ್ತು ನಮ್ಮ ಗಮನಕ್ಕೆ ಬಂದಿತ್ತು, ಅದೇ ಹುಡುಕ್ತಾ ಇದ್ವಿ, ಸಿಕ್ಕಿರ್ಲಿಲ್ಲ ದಾಖಲೆ. ದಾಖಲೆ ಇಲ್ಲದೆ ಮಾತಾಡಬಾರ್ದು. ಹಾಗಾಗಿ ಈ ಕಿರಿಕ್ ಕಾಗೆ ಇದನ್ನಲ್ಲ ಅಯೋಗ್ಯ, ಇವನೇ ಬಹಳ ಸಾಚ ಅಲ್ಲ. ಇವನು ಯಾತಕ್ಕೋಸ್ಕರ ಅತ್ಯಾಚಾರಿಗಳ ಪರವಾಗಿ ನಿಂತಿದ್ದಾನೆ ಅಂತ ಹೇಳಿ ನಾವು ಹುಡುಕ್ತಾ ಹುಡುಕ್ತಾ ಹೋದಾಗ ಈ ತರದೊಂದು ನಮ್ಗೆ ಕಿವಿಗೆ ಬಿದ್ದಿತ್ತು. ಆದ್ರೂ ಕೂಡ ಒಂದು ದಾಖಲೆ ಸಿಗಲಿ ಅಂತ ಹೇಳಿ ಕಾಯ್ತಾ ಇದ್ವಿ. ಬಹಳ ಶ್ರಮಪಟ್ಟು ದಾಖಲೆಯನ್ನ ಇವತ್ತು ತೆಗೆಸಿದೀವಿ ಸ್ನೇಹಿತರೆ. ಇಲ್ಲಿ ನನ್ನ ಕೈಯಲ್ಲಿದೆ ಮತ್ತು ನನ್ನ ಕೈಯಲ್ಲಿ ಆ ದಾಖಲೆ ಇದೆ. ಅಂದ್ರೆ ಇದೇ ಕಿರಿಕ್ ಕಾಗೆ ಇದನ್ನಲ್ಲ, ಕೆಲವು ವರ್ಷಗಳ ಹಿಂದೆ ಎಲ್ಲೊಂದ್ ಕಡೆ ಕೆಲಸ ಮಾಡ್ತಿರುವಂತಹ ಸಂದರ್ಭದಲ್ಲಿ ತನ್ನ ಸಹೋದ್ಯೋಗಿ ಮೇಲೆ ಅತ್ಯಾಚಾರಕ್ಕೆ ಯತ್ನವನ್ನು ಪಟ್ಟಿರ್ತಾನೆ. ಇವನ ವಿರುದ್ಧವೂ ಕೂಡ ಒಂದು ರೇಪ್ ಕಂಪ್ಲೇಂಟ್ ಅನ್ನ ಇಲ್ಲೇ ಬೆಂಗಳೂರಿನಲ್ಲಿ ದಾಖಲಾಗಿರುತ್ತೆ.
ಆ ಅಲ್ಲಿರ್ತಕ್ಕಂಥ ವ್ಯಕ್ತಿ ಹೇಳ್ತಾ ಇರೋದೇನಪ್ಪ ಅಂತಂದ್ರೆ, ಇವರು ಮುಂಚೆ ಒಂದಷ್ಟು ವರ್ಷಗಳ ಕೆಳಗಡೆನೋ ಏನೋ ಇವರು ಕೆಲಸ ಮಾಡ್ತಿದ್ದಂಥ ಜಾಗದಲ್ಲಿ ಇವರ ಸಹೋದ್ಯೋಗಿ ಅಂದ್ರೆ ಇವ್ರ ಜೊತೆಲಿ ಕೆಲಸ ಮಾಡ್ತಕ್ಕಂಥ ಒಬ್ರು ಲೇಡಿ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿ ಒಂದು ಪ್ರಯತ್ನ ಕೂಡ ನಡೆಸಿ ಅಲ್ಲಿ ಏನು ತಿನ್ನಬೇಕು ಅದನ್ನ ತಿಂದು, ಗೊತ್ತಿಲ್ಲ ಯಾವ್ದಾದ್ರು ಹೊಡ್ಸ್ಕೊಂಡಿದಾರೋ ಬಿಟ್ಟಿದಾರೋ ಅದನ್ನೆಲ್ಲ ಪಾಪ ದೊಡ್ಡ ಮನುಷ್ಯ ದೊಡ್ಡ ಗುಣ ಇರೋದಕ್ಕೆ ಅವ್ರೇನು ಹೇಳಿಲ್ಲ. ಒಂದು ಶಾರ್ಟ್ ನೋಟ್ ಒಂದೇ ಒಂದು ಲೈನಲ್ಲಿ ಹೇಳಿದ್ದಾರೆ. ಯಾವ್ದ್ರಲ್ಲಿ ತಿನ್ಬೇಕು ಅದ್ರಲ್ಲಿ ತಿಂದು ಪೊಲೀಸ್ ಕಂಪ್ಲೇಂಟ್ ಕೂಡ ಆಗಿದೆ ನಿಮ್ಮ ಮೇಲೆ. ಓಕೆ, ಮಾತು ಮಾತಿಗೂ ಸ್ವತಃ ಹಾ ಅಂತಂದೇಳಿ ಎಳ್ದು ಎಳ್ದು ಮಾತಾಡ್ತಿರಲ್ಲ, ಯಾಕೆ? ನಾರ್ಮಲ್ ಆಗಿ ವಿಡಿಯೋ ಮಾಡಿ, ತೊಂದರೆ ಇಲ್ಲ. ಹಾ, ಆಕ್ರೋಶ ನಿಮ್ಮೊಬ್ಬರಿಗೆ ಬರಲ್ಲ, ಎಲ್ಲಾ ಯೂಟ್ಯೂಬರ್ಸ್ಗೂ ಬರುತ್ತೆ. ನ್ಯಾಯದ ಪರ ನೀವು ಒಬ್ಬರೇ ಹೋರಾಡ್ತಿಲ್ಲ, ಸಾಕಷ್ಟು ಜನ ಇದ್ದಾರೆ. ಹಿಂದೂ ಇದ್ರು ಮುಂದೂ ಇದ್ರು ನಮ್ಮ ಮುಂದಕ್ಕೂ ಬರ್ತಾರೆ. ಗಂಟ್ಲು ಹರ್ಕೊಂಡ ತಕ್ಷಣ ಇಲ್ಲಿ ಯಾರಿಗೂ ನ್ಯಾಯ ಸಿಕ್ಬಿಡೋದಿಲ್ಲ. ಇನ್ನಾದ್ಮೇಲೆ ನಮ್ಮ ಮೂರನೇ ವಿಚಾರಕ್ಕೆ ಬರ್ತೀನಿ. ಯಾವುದಪ್ಪ ಅದಂದ್ರೆ, ನೀವು ಮಾಡಿದಂಥ ಒಂದು ವಿಡಿಯೋ, ದರ್ಗಾ ಬಗ್ಗೆ ವಿಡಿಯೋ ಮಾಡಿದ್ರಿ. I really appreciate. ನಾನು ಯಾವುದೇ ಥರದ್ದು ಕೊಂಕು ನುಡಿಲಿ ಹೇಳ್ತಾ ಇಲ್ಲ, ಸರ್ಕ್ಯಾಸ್ಟಿಕ್ ಆಗಿ ಹೇಳ್ತಾ ಇಲ್ಲ. ಟು ಬಿ ಆನೆಸ್ಟ್, ನನಗೆ ಖುಷಿ ಆಯಿತು ನೀವು ದರ್ಗಾ ಬಗ್ಗೆ ವಿಡಿಯೋ ಮಾಡಿದ್ದು. ಅದು ನನ್ನ ಧರ್ಮ ಅಲ್ಲ, ನನ್ನ ಅಪೋಸಿಟ್ ಧರ್ಮ, ಅದಕ್ಕೋಸ್ಕರ ನನಗೆ ಖುಷಿ ಆಯಿತು ಅಂತ ನಾನು ಹೇಳ್ತಾ ಇಲ್ಲ. ಅಲ್ಲಿ ಕೂಡ ಒಂದಷ್ಟು ತಪ್ಪುಗಳಾಗಿದೆ, ಅದನ್ನ ನೀವು ಎತ್ತಿಡಿಯೋ ಪ್ರಯತ್ನ ಮಾಡಿದ್ರಿ, ನಿಜವಾಗ್ಲೂ ಖುಷಿ ಆಯಿತು ಅಂತಲೂ ಹೇಳ್ತಾ ಇದ್ದೀನಿ. ಆದರೆ ನೀವು ವಿಡಿಯೋ ಮಾಡಿದ್ದು, ನೀವು ವಿಡಿಯೋದಲ್ಲಿ ಇರ್ತಕ್ಕಂಥ ಕಂಟೆಂಟ್ಗಳು ಅದೆಲ್ಲದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ, because ಅದ್ರ ಬಗ್ಗೆ ಕೂಡ ನಾನು ಕೇಳಿದ್ದೀನಿ. ಆದರೂ ಕೂಡ ನಾವು ಯಾರೂ ಕೂಡ ಅದ್ರ ಬಗ್ಗೆ ಮಾಡದೇ ಇರೋ ಕಾರಣ ಏನು ಅಂತಂದರೆ, ಸಮೀರ್ ನಮ್ಮ ಬಗ್ಗೆ ವಿಡಿಯೋ ಮಾಡ್ದ, ನಾವು ಈಗ ಮುಸ್ಲಿಂ ಅವ್ರ ಬಗ್ಗೆ ಮಾಡಿದ್ವಿ ಅಂತ ಹೋದ್ರೆ ಇಲ್ಲಿ ಸೌಜನ್ಯ ಕೇಸು ಸತ್ತೋಗ್ಬಿಡುತ್ತೆ. ಅವಾಗ ಹೈಲೈಟ್ ಆಗೋದು ಯಾವುದು ಅಂತಂದ್ರೆ ಬರೀ ಹಿಂದೂ ಮುಸ್ಲಿಂ ಅಂತಂದೇಳಿ. ಇದು ಬುದ್ಧಿ ಇರೋನು ಸ್ವಲ್ಪ ತಲೆ ಓಡಿಸಿ ಕೆಲಸ ಮಾಡೋವಂಥದ್ದು. ಸೊ ಹಾಗಾಗಿ ಯಾವುದನ್ನ ಯಾವ ಟೈಮಲ್ಲಿ ತರಬೇಕು ಆ ಟೈಮಲ್ಲಿ ತರಬೇಕು. ಸಮೀರ್ ಸೌಜನ್ಯ ಕೇಸ್ ಯಾಕೆ ಹೈಲೈಟ್ ಆಯಿತು ಅಂತಂದ್ರೆ, ಯಾವುದೇ ಥರದ್ದು ಗಲಭೆಗಳಿಲ್ಲದೆ ಇರೋಂಥ ಟೈಮಲ್ಲಿ ಆ ಒಂದು ವಿಡಿಯೋ ಬಂತು, ಅದಕ್ಕೋಸ್ಕರ. ಈ ರೀತಿ ಇದ್ದಂಥ ಟೈಮಲ್ಲಿ ನೀವು ಆ ವಿಡಿಯೋ ರಿಲೀಸ್ ಮಾಡಿದ್ದು ನಿಜವಾಗ್ಲೂ ನೀವು ವಿಡಿಯೋ ಮಾಡಿದ ತಪ್ಪಲ್ಲ, ವಿಡಿಯೋದಲ್ಲಿ ಇದ್ದಿದ್ದ ಕಂಟೆಂಟು ತಪ್ಪಲ್ಲ, ಅದರಲ್ಲಿರ್ತಕ್ಕಂಥ ಮಾತುಗಳು ತಪ್ಪಲ್ಲ. ಆದರೆ ಆ ವಿಡಿಯೋ ಅಪ್ಲೋಡ್ ಮಾಡಿದಂಥ ಟೈಮ್ ತಪ್ಪು. ನೀವು ಈ ಟೈಮಲ್ಲಿ ಆ ವಿಡಿಯೋ ಅಪ್ಲೋಡ್ ಮಾಡಬಾರ್ದಾಗಿತ್ತು. ಯಾಕೆ ಅಂತಂದರೆ ಅದು ಹಿಂದೂ ಮುಸ್ಲಿಂ ಅವರ ಮಧ್ಯೆ ತಂದಿಡುವಂಥ ಕೆಲಸ. ಈಗ ನೀವು ಹೇಳ್ಬೋದು ಇದನ್ನ ನೋಡಿದಾಗ, ರೇ ಆಲ್ರೆಡಿ ಸಮೀರ್ ತಂದಿಟ್ಟವನೇ ಹಿಂದೂ ಮುಸ್ಲಿಂ ಆಗಿ, ನೀನೊಬ್ಬ ಹಿಂದೂನ ನೀನೊಬ್ಬ ಮುಲ್ಲನ್ಗೆ ಸಪೋರ್ಟ್ ಮಾಡ್ತೀಯಾ ಹಾಗೆ ಹೇಗೆ ಅಂತ ಒಂದಷ್ಟು ಬರ್ತವೆ. ಅವ್ರಿಗೆ ನಾನೊಂದು ಮಾತು ಹೇಳ್ತೀನಿ ದೊಡ್ಡೋರೆ, ಮ್ಯಾಟ್ರ್ ಏನು ಅಂತಂದರೆ, ಸಮೀರ್ ಮಾಡಿದಂಥ ಮೊದಲನೇ ವಿಡಿಯೋದಲ್ಲಿ ಎಲ್ಲೂ ಕೂಡ ನಾನು ಅವನು ಜಾತಿ ವಿರುದ್ಧವಾಗಿ ಏನೂ ಮಾತಾಡಲಿಲ್ಲ. ಮೊದಲನೇದಾಗಿ ಈಗ ಸಮೀರ್ ವಿಡಿಯೋದಲ್ಲಿ ಯಾರನ್ನ ಅಪರಾಧಿಗಳು ಅಂತ ಅವನು ಹೈಲೈಟ್ ಮಾಡಿದ್ನೋ ಆ ವ್ಯಕ್ತಿಗಳನ್ನ ಆ ಊರಿನ ಹೆಸರಿಲ್ಲದೆ ಯಾರೂ ಕೂಡ, ಒಂದು ನಾಯಿ ಕೂಡ ಆ ಊರಿನ ಹೆಸರಿಲ್ದೆ ಹೆಸರಿಲ್ದೆ ಅವ್ರು ಇವರೇ ಅಂತ ಫೈಂಡ್ ಔಟ್ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ನಾನು ರಘು ಅಂತಂದರೆ ನನ್ನ ಹೆಸರಿನವರು ಬೆಂಗಳೂರಲ್ಲಿ ನೂರೈವತ್ತು ಜನ ಇರ್ತಾರೆ. ನನ್ನ ಇನಿಷಿಯಲ್ ಹೇಳಿದ್ರು ಕೂಡ ಆ ಇನಿಷಿಯಲ್ ಆ ಅದೇ ಸೇಮ್ ಇನಿಷಿಯಲ್ ಇರೋರು ಕೂಡ ಒಂದು ಹತ್ತು ಜನ ಸಿಗ್ತಾರೆ. ಸೊ ಹಾಗಾಗಿ ಅದಕ್ಕೆ ಅಂತಲೇ ಒಂದು ಊರು ಅಂತ ಇರುತ್ತೆ ಪಕ್ಕದಲ್ಲಿ. ಯಾಕೆ ಅಂತಂದರೆ ಆಗ ಇಮಿಡಿಯೇಟ್ಲಿ ಫೈಂಡ್ ಔಟ್ ಮಾಡೋದಕ್ಕೆ ಅಂತ. ಸೊ ಆ ವ್ಯಕ್ತಿ ಜೊತೆ ಆ ಊರ ಹೆಸರು ಹೇಳಲೇಬೇಕಾಗಿತ್ತು, ಅದಕ್ಕೋಸ್ಕರ ಹೇಳಿದ್ನೇ ಹೊರತು ನಾವು ತಂದಿಡಬೇಕು, ಸೆಂಟ್ರಲ್ ಏನೋ ಮಾಡಿಡಬೇಕು ಹಾಗೆ ಹೀಗೆ ಅಂತಿಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಜಾತಿ ತಂದಿದ್ದಾನೆ, ಇದು ಹಿಂದೂ ಮುಸ್ಲಿಂ ಅವ್ರ ಮಧ್ಯೆ ತಂದಿಟ್ಟಿರೋದು.
ಒಬ್ಬ ಮುಸ್ಲಿಂ ಬಂದು ಹಿಂದೂ ಧರ್ಮದ ಒಂದು ದೇವಾಲಯದ ಬಗ್ಗೆ ಮಾತಾಡಿ ದಂಗೆ ಎಬ್ಬಿಸ್ತಾ ಅಂತಂದೇಳಿ ಮೊದಲು ಶುರು ಮಾಡಿದವರೇ ನೀವುಗಳು. ಅಲ್ಲ, ಆ ಥರದ್ದೇನೂ ಇರಲಿಲ್ಲ. ನೀವುಗಳು ಆ ರೀತಿ ಶುರು ಮಾಡದೆ ಹೋಗಿದ್ದಿದ್ರೆ ಅದು ನೆಟ್ಟಿಗೆ ಕರೆಕ್ಟಾಗಿ ಸೌಜನ್ಯಗೆ ನ್ಯಾಯ ಬೇಕು ಅನ್ನೋ ಒಂದು ವಿಷಯದಲ್ಲಿ, ಆ ಒಂದು ವಿಚಾರದಲ್ಲಿ, ಆ ಒಂದು ಹಾದಿಲೇ ಹೋಗ್ತಾ ಇತ್ತು. ಅದನ್ನ ಡೈವರ್ಟ್ ಮಾಡಿದವ್ರು ನೀವುಗಳೇ. ನೀವು ನಿಮ್ಮೊಟ್ಟಿಗೆ ಇನ್ನೊಂದಷ್ಟು ಜನ ಇದ್ದಾರೆ, ಅವ್ರುಗಳೇ ಡೈವರ್ಟ್ ಮಾಡಿದ್ದು. ಎಷ್ಟರ ಮಟ್ಟಿಗೆ ಡೈವರ್ಟ್ ಮಾಡಿದ್ರಿ ಅಂತಂದ್ರೆ ಸೌಜನ್ಯ ಎಲ್ಲೋ ಹೋಗ್ಬಿಟ್ಲು ಆ ಕೇಸಲ್ಲಿ. ನೀವುಗಳು ಮಾಡಿದ್ದು ಹೆಂಗೆ ಅಂತಂದ್ರೆ ಸೀದಾ ಜಾತಿಗಳ ಮಧ್ಯೆ ತಗೊಂಡೋಗಿ ನಿಲ್ಲಿಸ್ಬಿಟ್ರಿ. ಈಗ ಸೌಜನ್ಯ ಪರವಾಗಿ ನ್ಯಾಯ ಕೇಳ್ತಾ ಇದ್ರು ಕೂಡ ಎಲ್ಲ ಬಂದು ನೆಗೆಟಿವ್ ಕಮೆಂಟ್ ಹಾಕೋ ಪ್ರತಿಯೊಬ್ಬರು ಕೂಡ ನೀವು ಡೈವರ್ಟ್ ಮಾಡಿರ್ತಕ್ಕಂಥವ್ರೆ ಅಷ್ಟೇ. ಬುದ್ಧಿವಂತರಾಗಿದ್ದವ್ರು ಅರ್ಥ ಮಾಡ್ಕೋತಾರೆ, ಆಲೋಚನೆ ಮಾಡಿ ಯೋಚನೆ ಮಾಡಿ ತಿಳ್ಕೊತಾರೆ. ಓಕೆ, ಇದಿಷ್ಟು ಆದ್ಮೇಲೆ ಇನ್ನೂ ಒಂದು ಟಾಪಿಕ್ ಏನಪ್ಪಾ ಅಂತಂದ್ರೆ, ಕಿರಿಕ್ ಕೀರ್ತಿ ಅವ್ರು ಹೇಳ್ತಾರೆ, ನಾವುಗಳೆಲ್ಲ ನ್ಯಾಯ ಕೊಡ್ಸೋ ಪರವಾಗಿ ಹೋರಾಡ್ತಾ ಇದ್ರೆ ಇವ್ರುಗಳು ಬಂದು ಅನ್ಯಾಯನ ಒಂದು ಎತ್ತಿಡಿತಾ ಇದ್ದಾರೆ, ಸುಮ್ಮನೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ಮೊದಲು ನ್ಯಾಯ ಕಂಡೋರ್ ಮನೆ ಕೊಡ್ಸೋದಕ್ಕಿಂತ ಮುಂಚೆ ನಮ್ಮ ಮನೆಗೆ ಒಂದು ನ್ಯಾಯ ನಾವು ತಗೋಬೇಕು. ನಾವೇ ಇನ್ನೊಬ್ರಿಗೆ ಮೋಸ ಮಾಡಿ ಮತ್ತೆ ಪಕ್ಕದ ಮನೆಯವ್ರಿಗೆ ಹೋಗಿ ನಾವು ನ್ಯಾಯ ಕೊಡಿಸ್ತೀವಿ ಅಂತಂದ್ರೆ ಪಕ್ಕದ ಮನೆಯವ್ರು ನಮಗೆ ಕ್ಯಾಕರಿಸ್ತು ಅಂತ ಉಗಿತಾರೆ. ಸೊ ಇದು ನಾನು ಹೇಳ್ತಾ ಇರೋದಲ್ಲ, ಟು ಬಿ ಆನೆಸ್ಟ್ ನಾನು ಹೇಳ್ತಾ ಇರೋದಲ್ಲ, ಕಮೆಂಟ್ ಸೆಕ್ಷನಲ್ಲಿ ನಿಮ್ಗಳಿಗೆ ಉಗಿತಾ ಇರೋದು ಜನಗಳು. ಸೊ ನೀವು ಅಲ್ಲಿ ನೋಡ್ಕೊಳ್ಳಿ ಫಸ್ಟು ಕಿರಿಕ್ ಕೀರ್ತಿ ಅವರೇ. ನಿಮ್ಮ ಕೈಲಿ ಆಗುತ್ತೆ ಅಂತಂದರೆ ಓಕೆ, ನಿಮಗೆ ಅಷ್ಟು ಪವರ್ ಇದೆ, ನೀವು ಏನೋ ಒಂದು ಒಳ್ಳೇದನ್ನ ಹೇಳೋದಕ್ಕೆ ಹೋಗ್ತಾ ಇದ್ದೀರಾ, ಒಳ್ಳೆ ವಿಚಾರದಲ್ಲಿ ಹೋಗ್ತಾ ಇದ್ದೀರಾ, ಒಳ್ಳೆ ದಾರಿಲಿ ಹೋಗ್ತಾ ಇದ್ದೀರಾ ಅಂತ ನಾನು ಕೂಡ ನಿಮ್ಮನ್ನು ನಂಬ್ತೀನಿ. ನಿಮ್ಮ ಕೈಲಿ ಆದರೆ, ನಿಮ್ಮ ಕೈಲಿ ತಾಕತ್ತಿದ್ರೆ, ಅವ್ರುಗಳ ಕೈಲಿ ಆಗಿಲ್ಲ ಸೌಜನ್ಯಾಗ ನ್ಯಾಯ ಕೊಡ್ಸೋಕ್ಕೆ, ನೀವು ಕೊಡಿಸಿ. ಮತ್ತು ತಿರ್ಗಾ ಸೌಜನ್ಯಗೆ ಏನು ಹಾಗೇ ಇಲ್ಲ, ಅವಳು ಪಾಪ ನಾರ್ಮಲಾಗಿ ಹೋಗ್ಬಿಟ್ಲು ಅಂತ ಅಂದ್ಬಿಟ್ರೆ ಅದು ಕೂಡ ಆಶ್ಚರ್ಯ ಅಲ್ಲ ನಿಮ್ಮ ಹತ್ರ. ಮತ್ತು ಆ ಮಾತೆಲ್ಲ ಹೇಳಕ್ ಹೋಗ್ಬಿಡಿ. ಹಿಂದಿನ ವಿಡಿಯೋಗಳಿದೆ ನಿಮ್ಮ ಹತ್ರ, ನೀವುಗಳೇ ಹೇಳಿರ್ತಕ್ಕಂಥ ವಿಡಿಯೋಗಳು. ಈಗ ಆಲ್ರೆಡಿ ಕೋರ್ಟಲ್ಲಿ ಸಂತೋಷ್ ರಾವ್ ಆರೋಪಿನೇ ಅಲ್ಲ ಅಂತ ಬಿಟ್ಟಾಗಿದೆ. ಅದೇ ಹಿಂದಿನ ವಿಡಿಯೋದಲ್ಲಿ ನೀವುಗಳೇ ಹೇಳಿದಿರಾ, ನೀವೇ ಹೇಳಿದಿರಾ ಸಂತೋಷ್ ರಾವೇ ಆರೋಪಿ ಅಂತಂದೇಳಿ. ಸೊ ಇದರಲ್ಲೇ ಗೊತ್ತಾಗುತ್ತೆ ನೀವು ಕಟ್ಟುಕತೆ ಎಷ್ಟು ಚೆನ್ನಾಗಿ ಬಿಳಿ ಕಾಗದ ಪೇಪರ್ ಇಟ್ಕೊಂಡು ಹಿಂಗೆ ಹಿಂಗೆ ಇಟ್ಕೊಂಡು ಎಷ್ಟು ಚೆನ್ನಾಗಿ ಆಟ ಆಡಿಸ್ತೀರಾ ಅಂತಂದೇಳಿ. ಹಾ, ಎಷ್ಟು ಚೆನ್ನಾಗಿ ಆಟ ಆಡಿಸ್ತೀರಾ ಅಂತ ಇದರಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ನಿಮಗೆ ತಾಕತ್ತಿದೆ ತಾನೇ, ಕೊಡ್ಸಿ ನ್ಯಾಯನ. ಆಗುತ್ತಾ? ಪದ್ಮತ ಪದ್ಮಲತಾ ಕೇಸಿಗೆ ನ್ಯಾಯ ಕೊಡ್ಸೋಕ್ಕಾಗುತ್ತಾ? ಆಗಲ್ಲ. ಅಟ್ಲೀಸ್ಟ್ ಅದ್ರ ಬಗ್ಗೆ ಒಂದ್ಸಲ ನೀವು ಮಾತಾಡಿದ್ ಗೊತ್ತಿಲ್ಲ ನನಗೆ. ಪದ್ಮಲತಾ ಕೇಸಿಗೆ ನ್ಯಾಯ ಕೊಡಿಸಿ, ನಿಮ್ಮ ಚಾನಲ್ ಇದೆಯಲ್ಲ ದೊಡ್ಡದಾಗಿ ಕೊಡಿಸಿ. ಅದಾಗಿಲ್ಲ ಅಂತಂದರೆ ನಾನು ನ್ಯಾಯ ಕೇಳ್ತಾ ಇದ್ದೀನಿ, ಮತ್ತು ನೀವು ತಪ್ಪಾಗಿ ತಿಳ್ಕೊಬಿಡಿ, ಯಾವನೋ ಬೈತಾ ಇದ್ದಾನೆ. ಹಾಂ, ನಿಮ್ಮದು ದೊಡ್ಡ ಚಾನಲ್ಲು, ನೀವು ಒಳ್ಳೆಯವರು, ಒಳ್ಳೆ ವಿಚಾರವಂತಿಕೆ ಇರೋರು, ಒಳ್ಳೆ ವಿಚಾರಕ್ಕೆ ಹೋರಾಡ್ತಿರಲ್ವ, ಕೊಡಿಸಿ. ಪದ್ಮಲತಾ ಕೇಸಿಗೆ ನ್ಯಾಯ ಕೊಡಿಸಿ, ಆನೆ ಮಾವುತ ಕೇಸಿಗೆ ನ್ಯಾಯ ಕೊಡಿಸಿ. ಆನೆ ಮಾವುತ ಕೆ ಆ ಒಂದು ಕೇಸಲ್ಲಿ ಆ ಜಾಗ ಏನೇನಾಯಿತು, ಈಗ ಆ ಜಾಗದಲ್ಲಿ ಯಾವುದೋ ಒಂದು ಹೋಟೆಲ್ ಬಂದಿದೆಯಲ್ಲ, ಆ ಅಟ್ ಪ್ರೆಸೆಂಟ್ ಆ ಹೋಟೆಲಿಗೆ ಯಾರ ಹೆಸರಲ್ಲಿದೆ, ಮುಂಚೆ ಯಾರ ಹೆಸರಲ್ಲಿತ್ತು, ಇದನ್ನೆಲ್ಲ ನೀವು ಪ್ರೂವ್ ಮಾಡಿ ಮಾಡಿ ಅವಾಗ ನಾವು ಒಪ್ಕೋತೀವಿ, ನೀವು ಹೇಳಿದ್ದೇ ಸತ್ಯ ಅಂತ ಒಪ್ಕೋತೀವಿ.
ನಾವು ಯಾಕೆ ಕಂಡ್ಕೊಂಡವ್ರಿಗೆ ನ್ಯಾಯ ಕೊಡಿಸಿ ಅಂತ ಹೋಗ್ಬೇಕು? ನೀವು ಕೊಡಿಸಿ, ನೀವು ಒಳ್ಳೆ ವಿಚಾರಕ್ಕೆ ಹೋರಾಡ್ತಿದ್ದೀರಲ್ವಾ, ನೀವು ನ್ಯಾಯ ಕೊಡಿಸಿ, ನಿಮ್ಮ ಪರವಾಗಿ ನಾವು ನಿಂತ್ಕೊಂತೀವಿ. ನಮಗೆ ಯಾರೋ ಹಿಂದೂ ಯಾರೋ ಮುಸ್ಲಿಮು, ನ್ಯಾಯ ಕೊಡಿಸೋನೇ ದೇವರು, ನ್ಯಾಯವಾಗಿರೋನೇ ದೇವರು, ನಾನು ಒಪ್ಕೋತೀನಿ. ಇಷ್ಟು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ. ಯಾಕಂದ್ರೆ ಸಾಕಷ್ಟು ಜನ ನಿಮ್ಗೆ ಕಮೆಂಟ್ ಆಗ್ತಾ ಇರೋದು ಏನಂತ ಗೊತ್ತಾ? ಪೇಮೆಂಟ್ ಗಿರಾಕಿ ಅಂತ ನಿಮ್ಗೆ ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇಲ್ಲ, ಸಾಕಷ್ಟು ಜನ ಕಮೆಂಟಲ್ಲಿ ನಿಮ್ಮ ವಿಡಿಯೋದಲ್ಲೇ ನಿಮಗೆ ಬರೋ ಕಮೆಂಟ್ ಪೇಮೆಂಟ್ ಗಿರಾಕಿ, ಎಷ್ಟು ತಗೊಂಡಿದ್ದೀರಾ ಪೇಮೆಂಟು, ಎಷ್ಟು ಬಂತು, ಪ್ರತಿ ವಿಡಿಯೋ ನಿಮಗೆ ಬರೋ ಫಸ್ಟ್ ಕಮೆಂಟ್ ಪೇಮೆಂಟ್ ಗಿರಾಕಿ ಅಂತ. ಯಾಕೆ ಬಂತಿದೆಲ್ಲ ಹಿಂಗೆಲ್ಲ ಹೇಳ್ತಾ ಇದ್ದಾರಲ್ವಾ? ಹಿಂಗೆಲ್ಲ ಹೇಳಿದ್ರೆ ನೀವು ನಿಮ್ಮ ಅಕೌಂಟನ್ನೇ ಸ್ಕ್ರೀನ್ಶಾಟ್ ತೆಗೆದು ತೋರಿಸ್ಬೋದಿತ್ತಲ್ರಿ. ನಾನಾಗಿದ್ರೆ ಅದನ್ನೇ ಮಾಡ್ತಾ ಇದ್ದೆ. ಪೇಮೆಂಟ್ ಗಿರಾಕಿ ಅಂತ ಯಾರಾದರೂ ಹೇಳ್ಬಿಟ್ಟಿದ್ರೆ ನಂದು ಟೀ ಕುಡ್ದಿದ್ದು, ತಿಂಡಿ ತಿಂದಿದ್ದು, ಕಾಫಿ ಕುಡ್ದಿದ್ದು, ಸ್ನ್ಯಾಕ್ಸ್ ತಿಂದಿದ್ದು, ಬಸ್ಸಲ್ಲಿ ಹೋಗಿದ್ದಿದ್ದು, B M T C scan ಮಾಡಿದ್ದು ಸಿಗ್ತಾ ಇತ್ತು ಅಷ್ಟೇ. ಅದನ್ನೇ ಸ್ಕ್ಯಾನ್ ಮಾ ಫೋಟೋ ಸ್ಕ್ರೀನ್ಶಾಟ್ ತೋರಿಸ್ತಾ ಇದ್ದೆ. ತೋರಿಸಿ ನೀವು ಪೇಮೆಂಟ್ ಗಿರಾಕಿ ಅಲ್ಲ ಅಂತಲೂ ಪ್ರೂವ್ ಮಾಡ್ಕೊಳ್ಳಿ. ಪಾಪ ಸಾಕಷ್ಟು ಜನ ನಿಮ್ಗೆ ಆ ನೆಗೆಟಿವ್ ಕಮೆಂಟ್ ಹಾಕೋದು ನನ್ನ ಕೈಲಿ ನೋಡೋಕ್ಕಾಗಲ್ಲ. ಓಕೆ, ಇದಿಷ್ಟು ಹೇಳಿ ಇನ್ನು ವಿಡಿಯೋ ತುಂಬ ಮಾತಾಡ್ತಾ ಹೋದ್ರೆ ತುಂಬ ಲೆಂತಿ ಆಗೋಗುತ್ತೆ. ಇದಿಷ್ಟು ನಮ್ಮ ಕಿರಿಕ್ ಕೀರ್ತಿ ಅವರ ಸಾಧನೆಗಳ ಬಗ್ಗೆ ನಾನು ಮಾತಾಡಿದಂಥ ವಿಡಿಯೋ. ನಿಜಕ್ಕೂ ಇದು ಹೇಳಿದ್ದು ನಾನು ಸ್ವಂತ ಸೃಷ್ಟಿ ಮಾಡಿ ಮಾತಾಡಿದ್ದಲ್ಲ, ಇದು ಹೇಳಿದ್ದು ಕೇಳಿದ್ದು ನಾನು ನೋಡಿದ್ದಂತೂ ಅಲ್ಲ, ನೋಡಿದ್ದು ಕೂಡ ಹೌದು ಯಾವುದು ವಿಡಿಯೋದಲ್ಲಿ. ಸೊ ಹಾಗಾಗಿ ಹೇಳಿದ್ದು ಕೇಳಿದ್ದು ನೋಡಿದ್ದನ್ನು ತೊಗೊಂಡು ಬಂದು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಅವರವರ ಒಂದು ಆಲೋಚನೆಗೆ ಬಿಡ್ತಾ ಇದ್ದೀನಿ. ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಆರ್ ವಿ ಕೆ ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. ಮತ್ತೇನಾದರೂ ಹೊಸ ವಿಚಾರಗಳಿದ್ರೆ ಇನ್ಸ್ಟಾಗ್ರಾಮಲ್ಲಿ ಸಿಗ್ತೀನಿ. Love you, love you all.